ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 11. ಎಲ್ಲರೂ ರಾತ್ರಿ ಊಟಕ್ಕೆ ಕೂತಿದ್ದಾಗ ಚಂದ್ರಪಾಲ್ ಅವರು ಧೃತಿನ ಊಟಕ್ಕೆ ಕರೆದ್ರು. ಆದರೆ ಕೆಂಪು ಮುಖ ಮಾಡಿಕೊಂಡಿದ್ದ ದುಷ್ಯಂತ್ನ ಕಣ್ಣಿಗೆ ಧೃತಿ ಬೀಳದೆ ಇರೋಕೆ ತುಂಬ ಸಾಹಸ ಪಟ್ಟಿದ್ಲು. ಆದರೆ ಚಂದ್ರಪಾಲ್ ಅವರು ಕರೆದ ಮೇಲೆ ಇವಳಿಗೂ ಹೋಗದೆ ಇರೋಕೆ ಆಗಲಿಲ್ಲ. ಅವಳು ಡೈನಿಂಗ್ ಟೇಬಲ್ ಬಳಿ ಬಂದು ಕೂತ್ಕೊಂಡ್ಳು. ಅವಳ ಮುಜುಗರವನ್ನು ಅರಿತ ಗುಣಶೀಲ ಅವರು ಊಟ ಆದಮೇಲೆ ಅವಳಿಗೇನು ತೊಂದರೆ ಆಗಿದೆ ಅಂತ ವಿಚಾರಿಸಿದ್ರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆದರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರು. ಗುಣಶೀಲ ಮತ್ತು ಚಂದ್ರಪಾಲ್ ಅವರಿಬ್ಬರು ಒಳ್ಳೆ ಮನಸ್ಸಿಗೆ ನೋವಾಗಬಾರ್ದು ಅಂತ ದುಷ್ಣ ಮದುವೆಯಾಗಿ ಈಗ ನೋವು ಪಡೋ ಥರ ಆಗಿತ್ತು ಧೃತಿಗೆ. ಊಟ ಆದಮೇಲೆ ಎಲ್ಲರೂ ಅವರವರ ರೂಮ್ ಸೇರಿದ್ರು. ಆಗ ಧೃತಿ ಮನೆ ಕೆಲಸದವ್ರ ಜೊತೆ ಸೇರಿ ಡೈನಿಂಗ್ ಟೇಬಲ್ ಮೇಲಿದ್ದ ಎಲ್ಲರ ಊಟದ ತಟ್ಟೆಗಳನ್ನು ತೆಗೆದಿಡ್ತಾ ಇದ್ಲು. ಅಲ್ಲಿಗೆ ಬಂದ ಗುಣಶೀಲ ಅವರು, ಇದನ್ನೆಲ್ಲ ನೀನ್ಯಾಕೆ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಪರವಾಗಿಲ್ಲ ಅತ್ತೆ, ಇದು ಕೂಡ ನಮ್ಮ ಮನೇನೇ ಅಲ್ವಾ, ತಿಂದಿರೋ ಅನ್ನವನ್ನು ಕರಗಿಸೋದಕ್ಕೆ ಆದರೂ ಸ್ವಲ್ಪ ಕೆಲಸ ಮಾಡಬೇಕು ಅಂತ ಹೇಳಿದ್ಲು ಧೃತಿ. ನಾನು ಇಷ್ಟಾದರೂ ಕೆಲಸ ಮಾಡ್ತೀನಿ ಅಂತ ಹೇಳಿ ಕೆಲಸ ಮಾಡೋದನ್ನು ಮುಂದುವರ್ಸಿದ್ಲು. ಧೃತಿ ಎಲ್ಲವನ್ನ ಕ್ಲೀನ್ ಮಾಡಿದ ಮೇಲೆ ನಾನು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಅವಳ ರೂಮಿನ ಬಾಲ್ಕನಿಗೆ ಕರ್ಕೊಂಡು ಹೋದರು ಗುಣಶೀಲ ಅವರು. ಹೇಳು ಧೃತಿ, ನಿನಗೇನು ತೊಂದರೆ ಆಗಿದೆ ಅಂತ ಕೇಳಿದ್ರು. ಆದರೆ ಅವಳಿಗೆ ದುಷ್ಯಂತ್ ಹೇಳಿದ ಮಾತುಗಳನ್ನು ಹೇಳೋದು ಬೇಡವೋ ಅಂತ ಅನ್ನಿಸ್ತಾ ಇತ್ತು. ಆದರೂ ಅವಳು, ಅತ್ತೆ ನಾನು ಎಲ್ಲಾದರೂ PGಲಿ ಇತ್ಕೊಂಡು ಓದ್ಲಾ ಅಂತ ಕೇಳಿದ್ದಕ್ಕೆ, ನೀನು ಈ ರೀತಿಯೆಲ್ಲ ದಯವಿಟ್ಟು ಮಾತಾಡಬೇಡಮ್ಮ, ನನ್ನ ಮಗನ ಶ್ರೀರಕ್ಷೆ ನೀನು, ಅವನು ದುರಹಂಕಾರಿ ಹಾಗೆ ಕೋಪಿಷ್ಟ ಕೂಡ, ದುರಹಂಕಾರದ ಮಾತುಗಳನ್ನು ಆಡ್ತಾನೆ ಅಂತ ನೀನು ಅವನ ಮಾತಿಗೆಲ್ಲ ಬೇಜಾರು ಮಾಡಿಕೊಂಡು ಕೂತ್ಕೋಬೇಡ. ಏನು ಮಾಡೋದು, ಇರೋನು ಒಬ್ಬನೇ ಮಗ ಅಂತ ತುಂಬ ಮುದ್ದಾಗಿ ಸಾಕ್ಬಿಟ್ಟೆ, ಅವರು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರು, ಹಾಗಾಗಿ ಈ ರೀತಿಯೆಲ್ಲ ಆಗಿದೆ ಅಂತ ಗುಣಶೀಲ ಅವರು ಕೂಡ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಅವರ ಕಣ್ಣಲ್ಲಿ ನೀರು ನೋಡಿದ ಧೃತಿ ಮನಸ್ಸು ನೊಂದಿತು. ಆಯಿತು ಅತ್ತೆ, ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಈ ಮನೇನ ಬಿಟ್ಟು ಹೋಗೋ ಮಾತಾಡಲ್ಲ, ನೀವು ಈಗ ಅಳಬೇಡಿ ಅಂತ ಸಮಾಧಾನ ಮಾಡಿದ್ಲು.
ಮಾರನೇ ದಿನ ಬೆಳಗ್ಗೆ ಭಾನುವಾರ ಆಗಿದ್ರಿಂದ ದುಷ್ಯಂತ್ ಮತ್ತು ಚಾರ್ವಿ ಮನೆಯ ಬಾಲ್ಕನಿಲಿ ಕೂತ್ಕೊಂಡು ಲೂಡೋ ಆಡ್ತಾಯಿದ್ರು. ಲೂಡೋ ಆಡ್ತಾ ಇದ್ದ ಚಾರ್ವಿ ಮತ್ತು ದುಷ್ಯಂತ್ ಇಬ್ಬರು ಖುಷಿ ಖುಷಿಯಾಗಿ ಆಟ ಆಡ್ತಾ ಕೂತಿದ್ರು. ಆಗ ದುಷ್ಯಂತ್, ನೋಡೆ ಚಾರ್ವಿ, ಇನ್ನು 2 ಅಥವಾ 3 ಮೂವ್ ಅಷ್ಟೇ, ನಾನೇ ವಿನ್ ಆಗ್ತೀನಿ ಅಂತ ಹೇಳ್ದ. ಅದಕ್ಕೆ ಚಾರ್ವಿ ಸಪ್ಪೆ ಮುಖ ಮಾಡಿಕೊಂಡು, ಪ್ಲೀಸ್ ಕಣೋ ದುಷ್, ನಂಗೋಸ್ಕರ ಆದರೂ ಇದೊಂದು ಸಾರಿ ಸೋಲೋ, ಯಾವಾಗೂ ನೀನು ನಾನು ಲೂಡೋ ಆಡೋಕ್ಕೆ ಕೂತಾಗೆಲ್ಲ ನೀನೇ ಗೆಲ್ತೀಯ, ನನ್ನನ್ನು ಗೆಲ್ಸೋ ಪ್ಲೀಸ್ ಕಣೋ ಅಂತ ಕೇಳ್ಕೊತಾ ಇದ್ಲು. ಈ ದುಷ್ಯಂತ್ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಯಾವತ್ತೂ ಸೋಲೋ ಮಾತೇ ಇಲ್ಲಮ್ಮ ಅಂತ ಹೇಳ್ದ. ಸರಿ ಬಿಡು, ನಿಂಗೋಸ್ಕರ ತಾನೇ ನಾನೇ ಸೋಲ್ತೀನಿ ಅಂತ ಚಾರ್ವಿ ಹೇಳಿದ್ದಕ್ಕೆ ದುಷ್ಯಂತ್ ನಗುತ್ತಾ, ಗೆಲ್ಲೋಕ್ಕಾಗದೇ ಇರೋರು ಇದೇ ರೀತಿ ಮಾತಾಡೋದು ಅಂತ ಹೇಳಿ ಚಾರ್ವಿನ ರೇಗಿಸ್ತಾ ಇದ್ದ. ಆಫೀಸ್ ವಿಷಯವಾಗಿ ಯಾರೊಂದಿಗೋ ಮಾತಾಡ್ತಾ ಇದ್ದ ರತ್ನಾಳಿಗೆ ಮಾತಿನ ನಡುವೆ ಅವರ ಮಗಳು ಚಾರ್ವಿಗೆ ವಿದೇಶದ ಸಂಬಂಧ ಹೇಳಿದ್ರು. ಕ್ಲೈಂಟ್ ತುಂಬ ಬೇಕಾಗಿರೋರಾಗಿದ್ದರಿಂದ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಕೋಪಗೊಂಡ್ಲು. ದುಷ್ಯಂತ್ ಮತ್ತು ಚಾರ್ವಿ ಇಬ್ಬರ ನಡುವೆ ಪ್ರೀತಿ ಹುಟ್ಟಬೇಕು ಅಂತ ನಾನು ಏನೇನೋ ಪ್ರಯತ್ನ ಮಾಡ್ತಾ ಇದ್ದರೆ ನನ್ನ ಹತ್ರನೇ ಬಂದು ನನ್ನ ಮಗಳಿಗೆ ಬೇರೆ ಸಂಬಂಧದ ಬಗ್ಗೆ ಮಾತಾಡ್ತಾರೆ ಚಿಲ್ಲರೆ ಜನಗಳು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ಲು ರತ್ನಮಾಲ. ದಿನಗಳು ಎಂದಿನಂತೆ ಸಾಗ್ತಿದ್ವು. ದುಷ್ಯಂತ್ ಆಫೀಸಿಗೆ ತನ್ನ ತಂದೆ ಜೊತೆ ಹೋಗ್ತಾ ಇದ್ರೆ ಧೃತಿ ಮತ್ತು ಚಾರ್ವಿ ಇಬ್ಬರು ಬೆಳಗ್ಗೆ ಕಾರಲ್ಲೇ ಕಾಲೇಜಿಗೆ ಹೋಗ್ತಾಯಿದ್ರು. ಬರೋವಾಗ ಮಾತ್ರ ಧೃತಿನ ಬಿಟ್ಟು ಬರೋ ಎಲ್ಲ ರೀತಿಯ ಸಂಚನ್ನು ಚಾರ್ವಿ ಮಾಡ್ತಾಯಿದ್ಲು. ಇದರ ನಡುವೆ ದುಷ್ಯಂತ್ನ ಎದುರುಗಡೆ ಧೃತಿ ಒಮ್ಮೊಮ್ಮೆ ಕಾಣಿಸ್ಕೊಂಡಾಗ, ಈ ದರಿದ್ರ ಮುಖವನ್ನು ಬೇರೆ ನೋಡಬೇಕು, ಎಲ್ಲ ನನ್ನ ಕರ್ಮ, ನನ್ನ ಜೀವನಕ್ಕೆ ಅದೇನು ಅಂತ ಬಂದು ಅಂಟ್ಕೊಂಡೋ, ನನಗೆ ನಿನ್ನ ನೋಡಿದ್ರೆ ಉರ್ದು ಹೋಗುತ್ತೆ, ಹೇಗೋ ಅನಾಥೆ ತಾನೇ ನೀನು, ಯಾರಿಗೂ ಹೇಳ್ದೆ ಕೇಳದೆ ಮನೆ ಬಿಟ್ಟು ತೊಲಗೋದಕ್ಕೆ ನಿನಗೇನು ರೋಗ ಅಂತ ಯಾವಾಗಲೂ ಅವಳನ್ನು ಸಿಕ್ಕ ಸಿಕ್ಕಲ್ಲೆಲ್ಲ ಹಂಗಿಸಿ ಚುಚ್ಚಿ ಮಾತಾಡ್ತಾ ಇದ್ದ ದುಷ್ಯಂತ್. ಆದರೆ ಗುಣಶೀಲ ಅವರಿಗೆ ನಿಮ್ಮ ಅನುಮತಿ ಇಲ್ಲದೆ ನಾನು ಎಲ್ಲಿಗೂ ಹೋಗೋದಿಲ್ಲ ಅಂತ ಮಾತನ್ನು ಕೊಟ್ಟಿದ್ಲು. ಅದೊಂದೇ ಒಂದು ಮಾತಿಗೋಸ್ಕರ ಅವಳು ಕಟ್ಟು ಬಿದ್ದು ಆ ಮನೆಯಲ್ಲಿ ಉಳ್ಕೊಂಡಿದ್ಲು. ಆದರೆ ಅವನು ಬೈದಿದ್ದ ದಿನ ರಾತ್ರಿ ದುಷ್ಯಂತ್ ಹೇಳಿದ ಮಾತುಗಳನ್ನೆಲ್ಲ ನೆನಪು ಮಾಡಿಕೊಂಡು ಅಳುತ್ತಲೇ ಕೂರ್ತಾ ಇದ್ಲು ಧೃತಿ. ಆ ಮನೆಯಲ್ಲಿ ಧೃತಿಯನ್ನು ಚಂದ್ರಪಾಲ್ ಮತ್ತು ಗುಣಶೀಲ ಅವರಿಬ್ಬರನ್ನ ಹೊರತುಪಡಿಸಿ ಮತ್ತೊಬ್ಬರನ್ನ ಅತಿಯಾಗಿ ಹಚ್ಕೊಂಡಿದ್ಲು ಅಂದರೆ ಅದು ಮನೆ ಕೆಲಸದ ಸೋಮಣ್ಣ ಅಜ್ಜನನ್ನ ಮಾತ್ರ. ರಾತ್ರಿ ಊಟಕ್ಕೆ ಅಂತ ಕರೆಯೋಕೆ ಬಂದ ಸೋಮಣ್ಣ ಧೃತಿ ಸಪ್ಪೆ ಮುಖ ಮಾಡ್ಕೊಂಡು ಕೂತಿರೋದನ್ನು ಕಂಡೋರು ದುಷ್ಯಂತ್ ಸರ್ ಏನಾದರೂ ಹೇಳಿದ್ರಾ ಅಂತ ಕೇಳಿದ್ರು. ಅದಕ್ಕೆ ಧೃತಿ ಏನು ಮಾತಾಡದೆ ಮತ್ತೆ ಎಲ್ಲೋ ದಿಟ್ಟಿಸಿ ನೋಡುತ್ತಾ ಸುಮ್ಮನೆ ಕೂತ್ಕೊಂಡ್ಬಿಟ್ಲು. ಯಾಕಂದರೆ ಅವಳನ್ನು ಬೈಯೋವಾಗ ದುಷ್ಯಂತ್ ಅವರ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರೇ ಇದ್ದರೂ ಅದನ್ನು ಲೆಕ್ಕಿಸದೆ ಧೃತಿಗೆ ಬಾಯಿಗೆ ಬಂದ ಹಾಗೆ ಬೈದು ಹೋಗ್ತಾ ಇದ್ದ ದುಷ್ಯಂತ್. ಅವರು ಕೂಡ ಮೂಕ ಪ್ರೇಕ್ಷಕರಂತೆ ಬೈಯೋದನ್ನು ಕೇಳಿಸ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಹಾಗಾದರೆ ದುಷ್ಯಂತ್ನ ನಡೆ ಅವರ ತಂದೆ ತಾಯಿಗೆ ತಿಳಿದ್ರೆ ಏನು ಮಾಡ್ತಾರೆ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.